ಸಿನಿಮಾ ನೋಡಿದ್ರಲ್ಲ, ಹೇಳಿ ಒಂಚೂರು.
ಚೆನ್ನಾಗಿದೆ ಸರ್, ತುಂಬಾ.
ಒಂಚೂರು ಈ ಕಡೆ ಬನ್ನಿ, ಹೇಳಿ ನಿಂತ್ಕೊಳ್ಳಿ.
ಸರ್, ಫಿಲಮ್
ಒಂಚೂರು ಈ ಕಡೆ ಬನ್ನಿ, ಲೈಟ್ ಲೈಟಿಂಗ್. ಹಾಂ, ಇಲ್ಲಿ ಹೇಳಿ ಹೇಳಿ.
ಸರ್, ಫಿಲಮ್ ಮಕ್ಕಳು ಒಂದು ಕಲಿತು ಸಾಧನೆ ಮಾಡೋ ಅಂಥದ್ದು. ಮಕ್ಕಳು ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಇದೆ. ಮಕ್ಕಳು ಮುಂದೆ ಬೆಳೀತಾ ಬೆಳೀತಾ ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು, ಮಕ್ಕಳು ಒಂದು ಸಾಧನೆ ಮಾಡೋದು, ಒಂದು ಗುರಿ ಇದೆ ಅನ್ನೋದು ತುಂಬಾ ಚೆನ್ನಾಗಿದೆ. ಹುಡುಗಿನೂ ಕ್ಯೂಟಾಗಿ ಮಾಡಿದೆ. ಋತು ಅಂತೂ ಸೂಪರ್ ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ನಾವು ಒಂದು ಟೀಚರು, ನಾವು ನಮ್ಮ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ. ನಾವು ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ ಸರ್.
ಅಮ್ಮ, ನೀವು ಹೇಳಿ.
ಧ್ರುವ.
ತುಂಬ ಚೆನ್ನಾಗಿ ಮಾಡಿಸ್ಬೇಕು ಬಡವ್ರ ಮಕ್ಳಿಗೆ, ಸಾವುಕಾರರಾಗಿರೋರು.
ಸ್ಟಾರ್ಟಿಂಗಿಂದ ನೋಡಿದ ಸಿನಿಮಾ?
ಹ್ಞೂ, ನೋಡ್ದೆ.
ಏನು ಇಷ್ಟ ಆಯ್ತು ನಿಮಗೆ?
ಹುಡುಗಿದು ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು. ಅಂದ್ರೆ ಆ ಥರ ತಂದ ಯಾರಿಗೂ ಬೇಡ.
ಸ್ವಲ್ಪ ಹತ್ರ ಬನ್ನಿ. ಹಾಂ, ಹೇಳಿ.
ಮೂವಿ ಮಾತ್ರ ಸಖತ್ತಾಗಿದೆ.
ಹಾಂ, ನೀವು ಹೇಳಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು?
ಬಡವ್ರ ಮಕ್ಕಳು ಎಲ್ಲದರಲ್ಲಿ ಇದು ಯಾವ್ದಾದ್ರು ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬರ್ಬೋದು ಅಂತ ಇದರಲ್ಲಿ ಇದಾಯ್ತು.
ಛಲ ಇರಬೇಕು.
ಚೆನ್ನಾಗಿದೆ.
ನೀವು ಹೇಳಿ ಮೇಡಮ್.
ಸರ್, ಮಕ್ಕಳಿಗೆ ಸೆಲ್ಫ್ ಡಿಫೆನ್ಸ್ ಬಗ್ಗೆ ಕಲ್ತ್ಕೋಬೇಕು ಅನ್ನೋದನ್ನ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಈ ಪಿಕ್ಚರಲ್ಲಿ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಆಗಿತ್ತು, ಸೂಪರ್ ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು. ಎಲ್ಲ ಮಕ್ಕಳು ನೋಡ್ಬೇಕಾಗಿರೋಂಥ ಮೂವಿ ಇದು.
ಹೇಳಿ sir.
Very good movie. All the girls should watch the movie and even the boys. Okay, not to take panga with the girls.
Okay, ಹೇಳಿ sir.
Movie, very super movie. Everyone should watch it and I highly recommend. For uh, all girls, everyone should learn Taekwondo. Okay, thank you.
ಹೇಳಿ, ನೀವು ಹೇಳ್ಬೋದು.
ನಮಸ್ಕಾರ, ಖಂಡಿತವಾಗ್ಲೂ ಹೇಳ್ತೀನಿ. ಋತುಸ್ಪರ್ಶ ಟೇಕ್ವಾಂಡೋ ಗರ್ಲ್ ಅನ್ನುವ ಈ ಸಿನಿಮಾನಲ್ಲಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಓದೋದಕ್ಕೆ ಕಷ್ಟ ಇರಬೇಕಾದ್ರೆ ಆ ಟೇಕ್ವಾಂಡೋ ಕಲೆಯನ್ನು ಕಲಿತು ಹೇಗೆ ಸ್ಕೂಲ್ಗೆ ಬಂದು ಮತ್ತು ಸಮಾಜಕ್ಕೆ ಮಾದರಿ ಆಗ್ತಾಳೆ ಅನ್ನೋದು ಸಿನಿಮಾದ ಸಾರಾಂಶ. ತುಂಬ ಚೆನ್ನಾಗಿ ಋತುಸ್ಪರ್ಶ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಮೋರೋವರ್ ಥಿಂಗ್ ಒಂದು ಮೂರು ಹೇಳ್ಬೇಕಂದ್ರೆ, ಅವ್ರ ತಾಯಿಯವರು ಬಹಳ ಆಕೆಗೆ ಸಪೋರ್ಟ್ ಕೊಟ್ಟು ಪೇರೆಂಟು ಒಬ್ಬ ಹೀರೋಯಿನ್ ಆಗಿ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ನಿಲ್ಲಿಸಿದ್ದಾರೆ. ಒಳ್ಳೆಯದಾಗಲಿ ಎಲ್ಲರೂ. ಎಲ್ಲರೂ ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಬೇಕಾಗಿ ವಿನಂತಿ. Thank you.
ಹೇಳಿ ಸರ್.
ಮುಂದೆ ಒಬ್ಬ ಅದ್ಭುತ ಕಲಾವಿದೆ ಆಗ್ತಾಳೆ ಸರ್, ಇದ್ರಲ್ಲಿ ಅನುಮಾನನೇ ಇಲ್ಲ. ಕರ್ನಾಟಕ ರಾಜ್ಯ ಕಂಡ ನಾನು ಎಷ್ಟೋ ಸಿನಿಮಾಗಳು ನೋಡಿದ್ದೀನಿ, ಆದರೆ ಈ ಚಿಕ್ಕ ವಯಸ್ಸಲ್ಲಿ ಇಂಥ ಅದ್ಭುತ ಕಲೆ ಡ್ಯಾನ್ಸ್. ಒಂದ್ಸರಿ ಅಶ್ವತ್ಥನಾರಾಯಣ ಸಾಹೇಬ್ರ ಹತ್ರ ಇದ್ದಾಗ ನಾನು ಗನ್ಮ್ಯಾನ್ ಆಗಿದ್ದೆ, ಡಿ ಸಿ ಎಂ ಅಶ್ವತ್ಥನಾರಾಯಣ ಸಾಹೇಬ್ರ ಹತ್ರ. ಅವತ್ತು ಪ್ರೋಗ್ರಾಮಲ್ಲಿ ಹೀಗೆ ಡ್ಯಾನ್ಸ್ ಒಂದು ಮಾತ್ರ ನೋಡಿದ್ವಿ. ಇವತ್ತು ಅವರ ಅಭಿನಯ ನೋಡಿ ನನ್ನ ಸರ್ವೀಸಲ್ಲೇ ನಾನು ಇಂಥ ಕಲಾವಿದೆ ನೋಡ್ತೀನೋ ಇಲ್ವೋ ಅನ್ನೋ ಅನ್ನಿಸ್ತದೆ. ಮುಂದೆ ಒಳ್ಳೆ ಕಲಾವಿದೆ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಇದು.
ಮಾತು ಹೇಳಮ್ಮ, ಹೆಂಗಿದೆ ಪಿಕ್ಚರು?
ಚೆನ್ನಾಗಿತ್ತು, ಚೆನ್ನಾಗಿತ್ತು. ನಾವು ಮುಂದೆ ಕೇಳ್ತೀವಿ ಸ್ಪರ್ಶಗೆ that all the best for all the movies.
ನೋಡೋದೊಂದೇ ಅಲ್ಲ, ನೀವು ಕಲಾವಿದೆ ಆಗಿ ಬಾಳಲಿ ಅದು ಬದುಕಲಿ ಅನ್ನೋದೊಂದು ಚೆನ್ನಾಗಿ ಇದಾಗಲಿ ಅನ್ನೋದು ನಮ್ಮ
ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಸಂತೋಷ ಆಯ್ತು.
ನನ್ನ ಮಗ ಕೂಡ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ತುಂಬ ಚೆನ್ನಾಗಿದೆ ಫಿಲಮು. ಬಡತನ ಮುಖ್ಯ ಅಲ್ಲ ಸಾಧನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಚಲನಚಿತ್ರ ತೋರಿಸ್ಕೊಟ್ಟಿದೆ. ಎಲ್ಲ ಮಕ್ಳಿಗೂ ಒಂದು ಚಾಲೆಂಜಿಂಗ್ ಆಗಿ ಈ ಫಿಲಮ್ ಬರ್ತಾ ಇದೆ. ಹೆಣ್ಮಕ್ಳಿಗೆ ಸಾಧನೆ ಮಾಡೋದಿದ್ರೆ ಹಣ ಮುಖ್ಯ ಅಲ್ಲ ಅನ್ನೋದು ಈ ಪಿಕ್ಚರ್ನ ನಾವು ತಿಳ್ಕೊಬೋದು.
ಮೇಡಮ್, ನೀವು ಹೇಳಿ ಮೇಡಮ್.
ಸರ್, ತುಂಬ ಚೆನ್ನಾಗಿತ್ತು movie. It's very true, empowering a woman will definitely empower a community. ನಿಜವಾಗ್ಲೂ ಯಾವ ಮನೆಯಲ್ಲಿ ಹೆಣ್ಮಗು ಹುಡ್ತಾರೋ ಅವ್ರಿಗಿಂತ ಪುಣ್ಯವಂತರು ಯಾರೂ ಇಲ್ಲ. ಬಟ್ ಹುಟ್ಟಿದ ಅವ್ರಿಗೆ ಆ ತಕ್ಕಂಗೆ ಪ್ರೋತ್ಸಾಹ ಕೊಡೋದು very very important. There was a lot of learning. ನಾನಂತೂ ತುಂಬ ಹೆಮ್ಮೆ ಪಡ್ತೀನಿ ಋತು ಸ್ಪರ್ಶ ನೋಡ್ಬಿಟ್ಟು. ಪಾಪು ಇದ್ದಾಗಲೂ ನೋಡ್ತಾ ಇದ್ದೀನಿ. It's a big achievement and I'm really proud of her. Thank you so much. Thanks to Praveen and Sunita as well. Thank you.
Thank you.
ತುಂಬಾ ಚೆನ್ನಾಗಿದೆ ಈ ಫಿಲಮ್.
ಜೋರಾಗಿ ಮಾತಾಡಬೇಕು.
ತುಂಬಾ ಚೆನ್ನಾಗಿದೆ ಈ ಫಿಲಮ್, ಎಲ್ಲರೂ ಬಂದು ನೋಡಿ. ನಾನು ಇದ್ರಲ್ಲಿ ಆಕ್ಟ್ ಮಾಡಿದ್ದೀನಿ, ನಾನು ಕಲಿಬೇಕಂತ ಇಷ್ಟಪಡ್ತೀನಿ. Thank you.
ಯಾರ ಯಾರು ಗೊತ್ತಾಗಲ್ಲ, ಜೋರಾಗಿ ಮಾತಾಡ್ಬೇಕು ಈ ಕಡೆ.
My girl Ruthu Sparsha ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾಳೆ. ತುಂಬಾ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ. ಇವಾಗ ಎಲ್ಲ ಕಡೆ ನಡೀತಿದೆ, ಎಲ್ಲ ಗೊತ್ತು, ರೇಪ್ ಅದೆಲ್ಲ ನಡೀತಿದೆ. ಸೆಲ್ಫ್ ಪ್ರೊಟೆಕ್ಷನ್ ಯಾವ ತರ ಇವಾಗ ತುಂಬಾ ಅವಶ್ಯಕತೆ ಅನ್ನೋದು ಈ ಮೂವಿಲಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಚಿಕ್ಕ ನಿಮ್ಮ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಮಕ್ಕಳೆಲ್ಲ ನೋಡ್ಬೋದು. ಅವ್ರನ್ನೆಲ್ಲ ಕರ್ಕೊಂಬನ್ನಿ, ಮೂವಿನ ತೋರಿಸಿ, ತುಂಬಾ ಚೆನ್ನಾಗಿದೆ. ಮತ್ತೆ ಸುನೀತಾ ಆಂಟಿ ಬಗ್ಗೆ ಹೇಳ್ಬೇಕು, ಋತು ಸ್ಪರ್ಶ ಮಮ್ಮಿ ಪ್ರವೀಣ್ ಅಂಕಲ್ ತುಂಬಾ ಅಂದ್ರೆ ತುಂಬಾ ಡೆಡಿಕೇಶನ್ ಇದೆ. ಒಂದ್ ಒಬ್ಬಳ ಮಗಳನ್ನ ಈ ಲೆವೆಲಿಗೆ ಬೆಳೆಸಿದ್ದಾರೆ ಅಂದ್ರೆ ಗ್ರೇಟು. ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ. ಎಲ್ಲರೂ ಥಿಯೇಟರ್ ಬಂದು ಮೂವಿ ನೋಡಿ. ತುಂಬಾ ಕ್ರೌಡ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿ ಬಂದಿದೆ ಮೂವಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you.
Thank you sir.
Sir, ಒಳ್ಳೆ ಮೂವಿ ಇದು. ಮತ್ತು ಹುಡುಗರಿಗೆ ತುಂಬ ಲೈಕ್ ಆಗುತ್ತೆ. ಮತ್ತು ಭಾಳ ಡೈರೆಕ್ಟ್ರು ತುಂಬ ಶ್ರಮ ಪಟ್ಟಿದ್ದಾರೆ. ಅದೇ ಥರ ಋತು ಅನ್ನೋರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಬಟ್ ಅವಳು ಮುಂದಕ್ಕೆ ಒಳ್ಳೇದಾಗುತ್ತೆ, ಒಳ್ಳೆ ಅಚೀವ್ಮೆಂಟ್ ಇದು. ಮತ್ತು ಡೈರೆಕ್ಟ್ರಿಗೆ ತುಂಬ ಒಳ್ಳೆ ನೇಮ್ ಬರುತ್ತೆ, ನೇಮು ಫ್ರೇಮ್ ಎರಡೂ ಸಿಗುತ್ತೆ. ತುಂಬ ಚೆನ್ನಾಗಿದೆ ಮೂವಿ, ಆಲ್ the best. ಮತ್ತು ಎಲ್ಲರೂ ಬಂದು ಸಿನಿಮಾ ನೋಡಿ ಥಿಯೇಟ್ರಿಗೆ.
Thank you.
ನಮಸ್ಕಾರ, ನಾನು ರವೀಂದ್ರ ಟೇಕ್ವಾಂಡೋ ಗರ್ಲ್ ಸಿನಿಮಾದ ನಿರ್ದೇಶಕ. ಆ್ಯಕ್ಚುಲಿ ನಿನ್ನೆ ಈ ಒಂದು ಅತ್ಯುತ್ತಮ ಬಾಲನಟಿ ಅನ್ನೋ ಒಂದು ಪ್ರಶಸ್ತಿ ಸಿಕ್ಕಿದೆ. ಇದು ವಿಯೆಟ್ನಾಂನ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಸಿಕ್ಕಿರೋದು, ಅದೊಂದು ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ಸಿನಿಮಾ ಬಿಡುಗಡೆ ದಿನವೇ ಕೂಡ ನಮ್ಮ ನಟಿಗೆ, ನಮ್ಮ ಹೀರೋಯಿನ್ಗೆ ಅವತ್ತೇ ಕೂಡ ಪ್ರೈಸ್ ಸಿಕ್ಕಿರೋದು ನಿಜಕ್ಕೂ ಒಂದು ಹೆಮ್ಮೆ ಪಡುವಂಥ ವಿಷಯ ಮತ್ತು ಸಂಭ್ರಮದ ವಿಷಯ ಅಂತ ಹೇಳ್ತೀನಿ. ಯಾಕಂದರೆ ಇದು ಎಷ್ಟು ಜನಕ್ಕೆ ಈ ಒಂದು ಆಪರ್ಚುನಿಟಿ ಸಿಗುತ್ತೋ ಗೊತ್ತಿಲ್ಲ. ಯಾಕಂದರೆ ಅವತ್ತೇ ಬಿಡುಗಡೆ ದಿನವೇ ಒಂದು ರೀತಿ ಬಹುಮಾನ ಸಿಗೋದು ನಿಜಕ್ಕೂ ನಮಗೆ ಹೆಮ್ಮೆ ಸಿಕ್ಕ ಹೆಮ್ಮೆ ಮತ್ತು ನಮ್ಮ ಶ್ರಮಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳ್ಕೊತೀನಿ. ದಯವಿಟ್ಟು ಈ ಚಿತ್ರವನ್ನು ನಿಮ್ಮ ಮಕ್ಕಳ ಜೊತೆ ಬಂದು ನೋಡಿ. ಪೋಷಕರಿಗೆಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ, ನಿಮ್ಮ ಮಕ್ಕಳ ಜೊತೆ ಬಂದು ಮಕ್ಕಳಿಗೆ ತೋರಿಸಿ ಸಿನಿಮಾ ಇದು. ನಾನು ಟೀನ್ಸ್ ಅಥವಾ ಎಲ್ಡರ್ಸ್ಗೆ ನಾನು ಟಾರ್ಗೆಟ್ ಮಾಡ್ತಾ ಇಲ್ಲ. ಮಕ್ಕಳು ನೋಡಲೇಬೇಕಾದಂಥ ಸಿನಿಮಾ, ಮಕ್ಕಳು ನೋಡಿ ಕಲೀಲೇಬೇಕಾದಂಥ ಸಿನಿಮಾ. ದಯವಿಟ್ಟು ಬಂದು ಚಿತ್ರಮಂದಿರಕ್ಕೆ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನೀನೇನು ಹೇಳ್ತೀಯಪ್ಪ ಪುಟ್ಟ?
ಹಾಂ,
ನಾನು
ಖುಷಿ ಆಯಿತು. ಫಸ್ಟ್ ಟೈಮ್ ಏನು ತಗೊಂಡೆ ತಗೊಂಡಾಗ ಏನು ಖುಷಿ ಆಯ್ತಾ ನಿಮಗೆ?
ಜೋರಾಗಿ ಮಾತಾಡು. ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತೈತೆ.
ಎಷ್ಟು ಎತ್ಕೋಬೇಕು ನಿಮಗೆ ಹೆಮ್ಮೆಯಿಂದ. ಹಾಂ, ಇಲ್ಲಿ ನೀ ಟೇಕ್ವಾಂಡೋದಲ್ಲಿ ನೀನು ಭಾರಿ ಇದೆ ಅನ್ನಂಗಿಲ್ಲ.
ನಾನೇನು ಹೇಳಿ,
ಹೆಂಗನ್ಸ್ತು ಎಲ್ಲ ಪಿಕ್ಚರ್ ಎಲ್ಲ ಬಂದು ನೋಡ್ತಾ ಇದಾರಲ್ಲ ಎಲ್ಲ, ನಿನ್ಗೆ ಹೆಂಗ್ ಅನ್ಸ್ತಾ ಇದೆ ಪಿಕ್ಚರು?
ತುಂಬಾ ಚೆನ್ನಾಗಿ ಅನಿಸ್ತೈತೆ, ಖುಷಿ ಆಗ್ತೈತೆ. ಆಮೇಲೆ ನಿನ್ನೆನು ಆಗಸ್ಟ್ ಮೂವತ್ತನೇ ತಾರೀಕು ರಿಲೀಸ್ ರಿಲೀಸ್ ಆಗಿತ್ತು ಮೂವಿ. ಬಟ್ ನಾನು ಇರಲಿಲ್ಲ. ನಾನು ಅವಾರ್ಡ್ ತೊಗೊಳಕ್ ಹೋಗಿದ್ದೆ ವಿಯೆಟ್ನಾಮ್ಗೆ. ವಿಯೆಟ್ನಾಮ್ ಫಿಲಮ್ ಫೆಸ್ಟಿವಲ್ಗೆ ನಮ್ಮ ಮೂವಿ ಸೆಲೆಕ್ಟ್ ಆಗಿತ್ತು. ನನಗೆ ಬೆಸ್ಟ್ ಚೈಲ್ಡ್ ಆಕ್ಟ್ರೆಸ್ ಅಂತ ಇದು ಅವಾರ್ಡ್ ಸಿಕ್ಕಿದೆ. Thank you.
Thank you. ನೋಡಿದಿರಾ ಹೇಳಿ
ಸಿನಿಮಾ ಚೆನ್ನಾಗಿದೆ. ಮೊದಲೇ ಪ್ರಯತ್ನದಲ್ಲಿ ಅವಳಿಗೆ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And national award, international award best actress ಬಂದಿರೋದು. ಆ್ಯಂಡ್ ಈ ಥರ ಸಿನಿಮಾಗಳು, ಮಕ್ಕಳ ಸಿನಿಮಾಗಳು ಇತ್ತೀಚೆಗೆ ಯಾವುದು ಬಂದಿರಲಿಲ್ಲ. ಈ ಥರ ಒಂದು ಅಂದರೆ ಲಾಸ್ಟ್ ಟೈಮ್ ಜೀನಿಯಸ್ ಮುತ್ತ ಅಂತ ಒಂದು ಬಂದಿತ್ತು, ಅದಾದಮೇಲೆ ನೆಕ್ಸ್ಟ್ ಈ ಥರದ್ದು ಒಂದು ಬರ್ತಾ ಇದೆ. ಈ ಥರದ ಒಂದಷ್ಟು ಸಿನಿಮಾಗಳು ಮಕ್ಕಳಿಗೆ ಎಂಕರೇಜ್ ಮಾಡುವಂಥದ್ದು, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಮಾಡುವಂಥದ್ದು, ಸೋಷಿಯಲ್ ಮೆಸೇಜ್ ಇರುವಂಥದ್ದು ಸಿನಿಮಾಗಳು ಬಂದರೆ ಚೆನ್ನಾಗಿರುತ್ತೆ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಲಿಸಿ. ದೊಡ್ಡ ದೊಡ್ಡ ಸಿನಿಮಾಗಳ ಜೊತೆ ಒಂದು ಹೊಸ ಪ್ರಯತ್ನ, ಹೊಸ ತಂಡ ಮಾಡಿದೆ. ದಯವಿಟ್ಟು ಸಿನಿಮಾ ಬಂದು ನೋಡಿ ಗೆಲ್ಲಿಸಿ. Thank you.
Sir? ನಿಮ್ದು
ಇಲ್ಲ, ಹೇಳಬೇಕಾದನ್ನೆಲ್ಲ ರಾಮಚಂದ್ರ ಅವರೇ ಹೇಳ್ಬಿಟ್ರು. ನನ್ನ ಕಡೆಯಿಂದ ಹೇಳುವಂಥದ್ದು ಒಂದೇನೆ, for the very first time ಅವಳು ತುಂಬ ಬೋಲ್ಡ್ ಆದಂಥ ಒಂದು ಅಟೆಂಪ್ಟು ಮತ್ತೆ ತುಂಬ ಪ್ರಾಮಿಸಿಂಗ್ ಆದಂಥ ಹೀರೋಯಿನ್ ಆಗಿ ಬರ್ತಾಳೆ ಅಂತ ನನಗನ್ಸುತ್ತೆ. ಮತ್ತೆ ವಿಯೆಟ್ನಾಮಲ್ಲಿ ಅವಳಿಗೆ ಸಿಕ್ಕಿರುವಂಥ ಅವಾರ್ಡ್ ಕೂಡ ಅದನ್ನ ಪ್ರಾಮಿಸಿಂಗ್ ಆಗಿ ಮಾಡ್ತಾ ಇದೆ. ಆ್ಯಂಡ್ she is ಒಂದೇ ಒಂದು ಸಣ್ಣ ಹೆದರಿಕೆ ಇನ್ನೀಗ ನನಗೆ ಶುರು ಆಯ್ತು. ಯಾಕಂದ್ರೆ ಇದಕ್ಕಿಂತ ಮುಂಚೆ ಒಂದು ಪಿಕ್ಚರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಅದರಲ್ಲಿ ನನ್ನ ಹತ್ರ ಹೊಡೆಸ್ಕೊಳ್ಳೋದು ಬೈಸ್ಕೊಳ್ಳೋದು ಆ ಥರದ್ದೊಂದು ರೋಲ್ ಮಾಡಿದ್ಲು ಈ ಹುಡುಗಿ. ಈಗ ಪಿಕ್ಚರ್ ನೋಡಿದ್ಮೇಲೆ ಅದನ್ನೇನಾದ್ರೂ ಹೆಚ್ಚು ಕಡಿಮೆ ಆಗಿರೋ ನನ್ನ ಕತೆ ಏನಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೆ. ವೆರಿ ಫ್ಯಾಂಟಾಸ್ಟಿಕ್. ಇವಳನ್ನ ಕೊಲೆ ಮಾಡುವಂತ ಸೀನ್, ಇವಳು ನನ್ನ ಕೊಲೆ ಮಾಡೋ ಈಗಾಗಿದ್ರೆ ಮೋಸ್ಟ್ಲಿ ಅದೇ ಆಗಿರ್ತಿತ್ತು ಅಂತ ಅನ್ಕೋತೀನಿ. All the best and she has a very big future.
ಹಾಂ, ನಮಸ್ಕಾರ.
ಜೋರ.
ಪಿಕ್ಚರು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ Ravindra Vamshi sir direction. But taekwondo ಬಗ್ಗೆ ಎಷ್ಟು ತುಂಬ ಕಷ್ಟ, ಎಷ್ಟು ಹಾರ್ಡ್ ವರ್ಕು ಅನ್ನೋದು ಒಂದು ತೀರಾ ಬಡವರಿಗೆ ಎಷ್ಟು ಕಷ್ಟ ಆಗ್ತದೆ ಇದ್ರ ಕಲಿತು ಮುಂದೆ ಫ್ಯೂಚರಲ್ಲಿ ಇದರಿಂದ ಏನು ಅನುಕೂಲ ಅನನುಕೂಲ ಅನ್ನೋದಕ್ಕೆ ಒಂದು ಬಿಡಿಸಿ ಇದರಲ್ಲಿ ಮಾಹಿತಿಯನ್ನು ಕ್ಲೀನಾಗಿ ಡೈರೆಕ್ಷನ್ ಬಗ್ಗೆ ಡೈರೆಕ್ಟರ್ ಕತೆ ಬರೆದ್ಬಿಟ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಆಮೇಲೆ ಒಬ್ರು ಕೋಚರ್ ಮಾಸ್ಟ್ರು ಎಷ್ಟು ಪರ್ಫೆಕ್ಟಾಗಿ ಕೊಡಬೇಕು ಅಂದರೆ ಯಾವ ಥರ ಒಂದು ಕಿಕ್ಸ್ ಮಾಡಿದ್ರೆ, ಆಮೇಲೆ ಯಾವ ಥರ ಫಿನಿಶಿಂಗ್ ನಿಂತ್ಕೊಂಡ್ರೆ ಮಕ್ಕಳು ಎಷ್ಟು ಎನರ್ಜಿಯಾಗಿ ಕಲ್ತ್ಬಿಟ್ಟು ಎಷ್ಟು ಬೆಳಿಬೋದು, ಆಮೇಲೆ ಎಷ್ಟು ಟೈಕೊಂಡೋದಲ್ಲಿ ಎಷ್ಟು ಇದನ್ನು ಕಲ್ತ್ರೆ ಮುಂದೆ ಫ್ಯೂಚರ್ಲಿ ಎಷ್ಟು ಈಸಿ ಇದೆ ಅನ್ನೋದಕ್ಕೆ ಒಂದು ಇದ್ರ ಬಗ್ಗೆ ನೋಡಿ ಪಿಕ್ಚರು ತಿಳ್ಕೊಳೋದು ತುಂಬ ಇದೆ. ಹೆಣ್ಮಕ್ಳಿಗೆ ಇವತ್ತು ದಿವಸ ಸೆಲ್ಫ್ ಆತ್ಮರಕ್ಷಣೆ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಜೀವನದಲ್ಲಿ ನಮ್ಮ ಸೆಲ್ಫ್ ಆತ್ಮರಕ್ಷಣೆ ನಾವು ಎಷ್ಟು ಕಲಿತೀವೋ ಅಷ್ಟು ಬೆಟ್ರು. ಆಮೇಲೆ ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ತುಂಬ ಬೇಕಾಗಿರೋಂಥದ್ದು ಇದು, ಯಾರಿಗಾಗಲಿ ಬಡವರಿಗೆ ಇರ್ಬೋದು, ಆಮೇಲೆ ಮಧ್ಯವರ್ಗದವ್ರು ಇರ್ಬೋದು, ಶ್ರೀಮಂತರು ಇರ್ಬೋದು, ಯಾರಿಗಿರ್ಬೋದು. ಆ ಥರ ಆಗಿ ಇದು ಟೈಕೊಂಡೋ ಬಗ್ಗೆ ಚೆನ್ನಾಗಿ ಮಾಡೋದ್ರಿಂದ ಇವ್ರಿಗೆ ಇವಾಗ ನ್ಯಾಷನಲ್ಗೆ ಹಾಕಿದ್ದಾರೆ, ಇವಾಗ ಫಿಲ್ಮ್ ಫೇರ್ ಅವಾರ್ಡ್ ಸಿಕ್ಕಿದೆ. ಇದಿನ್ನೂ ಒಂದು ಚೆನ್ನಾಗಿ ಇದಾಗಲಿ ಈ ಪಿಕ್ಚರ್ ಡೈರೆಕ್ಟರ್ಗೂ ಆಮೇಲೆ ಮೇಡಮ್ ಅವರು ಪ್ರೊಡ್ಯೂಸರ್ಗೂ ಆ ಚಿಕ್ಕ ಮ- ಚಿನ್ನಾರ ಮತ್ತು ಪಾಪುಗೂ ಒಳ್ಳೆ ಹೆಸರು ಬರಲಿ ಅಂತ ನಾನು ಕೋರ್ಕೊಂತೀನಿ ಸರ್. ಧನ್ಯವಾದಗಳು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಒಂದು ಇನ್ನೂ ಒಂದು ಇದ್ರ ಭಾಗ ಏನಾದ್ರು ಚೆನ್ನಾಗಿ ಮಾಡಲಿ ಎಂದು ನಾನು ಕೇಳ್ಕೊತಾ ಇದ್ದೀನಿ sir. Thank you sir.
Thank you.
Sir, actually taekwondo ಅಂದ್ರೆ ಹೆಣ್ಮಕ್ಳಿಗೂ ಹೆಣ್ಮಕ್ಳಿಗೂ ಸೆಲ್ಫ್ ಡಿಫೆನ್ಸ್ ತುಂಬಾ ಬೇಕಾಗುತ್ತೆ.
ಜೋರಾಗಿ ಮಾತಾಡಿ.
ಮೊನ್ನೆ ನೋಡಿದ್ರ ಕೋಲ್ಕತ್ತಾ ಎಲ್ಲ ಕಡೆ ಹೆಣ್ಮಕ್ಳಿಗೆ ಸಂರಕ್ಷಣೆ ಇಲ್ಲದೆ ಆಗ್ಬಿಟ್ಟಿದೆ. ಅವ್ರು ಏನ್ ಗೊತ್ತಾ, ಒಂದ್ ಫೈಟ್ ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಇದು ಮಾಡಕ್ ಬರಲ್ಲ ಅವ್ರಿಗೆ. ಅದು ಇದ್ರ ಕಲ್ತೋದ್ರಿಂದ ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಆಗಿ ಅವ್ರಾಗ ಅವ್ರ ಆತ್ಮ ಸಂರಕ್ಷಣೆ ಒಂದು ಪೇರೆಂಟ್ಸ್ ಇಲ್ಲದೆ ಅವ್ರು ತುಂಬಾ ಇದು ಮಾಡ್ಕೊಂತಾರೆ sir.
Thank you.
Actually cinema ಬಂದು ನೋಡಿದೆ, ತುಂಬ ಇಂಟ್ರೆಸ್ಟ್ ಬಂತು.
ಜೋರಾಗಿ ಮಾತಾಡಿ.
ಮತ್ತೆ ಅವಳಿಗೆ ನಿನ್ನೆನೇ ಅವಾರ್ಡ್ ಬಂದಿರೋದು ನನಗೆ ತುಂಬ ಖುಷಿ ಆಯಿತು. ನ್ಯಾಷನಲ್ ಅವಾರ್ಡು ಅದು ಬಂದಿರೋದ್ರಿಂದ ಅವಳು ಇನ್ನೂ ಮುಂದೆ ಹೋಗ್ತಾಳೆ, ಮುಂದೆ ಗೆದ್ದೇ ಗೆಲ್ತಾಳೆ.
ನ್ಯಾಷನಲ್, ಇಂಟರ್ನ್ಯಾಷನಲ್ ಎಲ್ಲ ತಗೊಂಡು
ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್, ಇನ್ನೂ ಇನ್ನೂ ಏನೇನು ವರ್ಡ್ಗಳಿದೆಯೋ ನಾನು ಬಳಸಲ್ಲ ಇವಾಗ. ಬಟ್ ಅವಳು ಮುಂದೆ ಗ್ಯಾರಂಟಿ ಬರ್ತಾಳೆ, ಬಟ್ ಬಿಗ್ ಆಕ್ಟರ್ ಆಗ್ತಾಳೆ, ಒಳ್ಳೆ ಹೀರೋಯಿನ್ ಆಗ್ತಾಳೆ. ಮತ್ತೆ ಅವ್ರ ತಂದೆ, ಅವ್ರ ತಾಯಿ ಮತ್ತೆ ಆ ಡೈರೆಕ್ಟರ್ಗೂ ಒಳ್ಳೆ ಹೆಸರು ಬರುತ್ತೆ. ಡೆಫಿನೆಟ್ ಆಗಿ ಈ ಪಿಕ್ಚರ್ ನಿಲ್ಲುತ್ತೆ. ಇವತ್ತು ಎರಡು ಜನನು ತುಂಬಾ ಬಂದಿದ್ದಾರೆ, ಬಟ್ ಇನ್ನು ಮುಂದಕ್ಕೂ ಬರ್ತಾರೆ. ನಾಳೆಯಿಂದ ಕಂಟಿನ್ಯೂಟಿ ಆಗುತ್ತೆ. Super cinema sir, all the best.
ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದು ನೋಡಿ.
ನೀನು ಮಾತಾಡು.
ವಿಯೆಟ್ನಾಂ ಅಲ್ಲಿ ಅವಳಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. Best child actor Ruthu Sparsha. ಇಲ್ಲೇ ಇದ್ದಾಳೆ ನಮ್ಮ ಹುಡುಗಿ, ನೋಡ್ಬಿಡಿ.
ನೋಡ್ಬಿಡಿ, ಇದೇ ಹುಡುಗಿ ಸೂಪರ್ ಆಕ್ಟಿಂಗ್ ಮಾಡಿದ್ದಾಳೆ.
ಬ್ಲ್ಯಾಕ್ ಬ್ಯೂಟಿನ ಆಲ್ರೆಡಿ ಒಂದು ಮೂವಿಗೆ ತಗೊಂಡ್ಬಿಟ್ಟಿದ್ದಾಳೆ.
ನೆಕ್ಸ್ಟ್ ಮೂವಿನೂ ಇನ್ನೂ ಒಂದು ಇದೆ ಅವಳಿಗೆ. ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದ್ದಾಳೆ, ಇನ್ನೂ ಇಂಪ್ರೂವ್ ಆಗ್ತಾಳೆ. ಬಟ್ ಒಳ್ಳೆ ಹುಡುಗಿ, ಸಖತ್ ಆಕ್ಟಿಂಗ್ ಮಾಡಿದ್ದಾಳೆ.
ಇವಾಗ ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಬಿಟ್ಟಿದ್ದಾಳೆ ಸರ್ ಆಕ್ಟಿಂಗ್ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ನೋಡಿ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ ನೋಡಿ. ಹೇಗೆ ಅವಾರ್ಡ್ ಹೇಳಪ್ಪ ನೀನು ಒಂದ್ಸಲ ಹೇಳು, ಏನೋ ಒಂದು.
Best child artist.
Best child best child artist.
Congrats Ruthu.
Thanks.